ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರಿಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಕಥಾ ಶ್ರವಣ ನಲವತ್ತ ಮೂರು. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕತೆಗಳು. ಎಂಟು ಅಂಗಗಳಲ್ಲಿ ಮೊದಲ ಎರಡು ಅಂಗಗಳಲ್ಲಿ ಪ್ರಸಿದ್ಧ ಆದವರ ಕತೆ ಈ ಹಿಂದೆ ಹೇಳಲಾಗಿದೆ. ಇವತ್ತು ಮೂರನೇ ಅಂಗದಲ್ಲಿ ನಿರ್ವಿಚಿಕಿತ್ಸಾ ಅಂಗದಲ್ಲಿ ಪ್ರಸಿದ್ಧ ಪಡೆದ ಉದ್ಯಾಯನ ರಾಜನ ಕತೆ. ಒಂದು ಸಲ ತನ್ನ ಸಭೆಯಲ್ಲಿ ಸಮ್ಯಕ್ ದರ್ಶನ ಗುಣಗಳ ವರ್ಣನೆ ಮಾಡುತ್ತಾ ಸೌಧರ್ಮನು ವತ್ಸ ದೇಶದ ಕೌರವಪುರ ನಗರದ ರಾಜ ಉದ್ಯಾಯನನ ನಿರ್ವಿಚಿಕಿತ್ಸಕ ಗುಣದ ಬಹಳ ಪ್ರಶಂಸೆ ಮಾಡುತ್ತಿದ್ದನು. ಅದರ ಪರೀಕ್ಷೆ ಮಾಡುವುದಕ್ಕಾಗಿ ಒಬ್ಬ ವಾಸವ ಹೆಸರಿನ ದೇವನು ಬಂದನು. ಅವನು ವೈಕ್ರಿಯದಿಂದ ಒಬ್ಬ ಮುನಿಯ ರೂಪ ಧರಿಸಿದನು. ಅವನ ದೇಹ ಉದುಂಬುರ ಕುಷ್ಠ ರೋಗದಿಂದ ಸೋರುತ್ತಿತ್ತು. ಆ ಮುನಿಯ ವಿಧಿಪೂರ್ವಕ ಎದ್ದು ನಿಂತು ಅದೇ ರಾಜ ಉದ್ಯಾಯನನ ಕೈಯಿಂದ ಕೊಡಲಾದ ಎಲ್ಲ ಆಹಾರ ಮತ್ತು ಜಲ ಮಾಯೆಯಿಂದ ಗ್ರಹಣ ಮಾಡಿದನು. ಅದಾದ ನಂತರ ಅತ್ಯಂತ ದುರ್ಗಂಧಯುಕ್ತ ವಾಮನ ಅಂದರೆ ವಾಂತಿ ಮಾಡಿದನು.
ದುರ್ಗಂಧದ ಭಯದಿಂದ ಪರಿವಾರದ ಎಲ್ಲ ಜನರು ಓಡಿ ಹೋದರು. ಆದರೆ ರಾಜ ಉದ್ಯಾಯನನ ತನ್ನ ರಾಣಿ ಪ್ರಭಾವತಿ ಇಬ್ಬರು ಜೊತೆಗೆ ಮುನಿಯ ಪರಿಚರ್ಯೆ ಮಾಡುತ್ತಲೇ ಇದ್ದರು. ಮುನಿಯು ಅವರಿಬ್ಬರ ಮೇಲೆಯೂ ಕೂಡ ವಾಮನ ಮಾಡಿದರು. ಹಾಯ ಹಾಯ, ನನ್ನ ಮೂಲಕ ವಿರುದ್ಧ ಆಹಾರ ಕೊಡುವಂತಾಗಿದೆ. ಈ ಪ್ರಕಾರ ತಮ್ಮ ನಿಂದನೆ ಮಾಡುತ್ತಾ ರಾಜನು ಮುನಿಯ ಪ್ರಕ್ಷಾಳನ ಮಾಡಿದನು. ಅಂತ್ಯದಲ್ಲಿ ದೇವ ತನ್ನ ಮಾಯಾವಿ ಅಂದರೆ ವೈಕ್ರಿಯ ವೇಷವನ್ನು ಬಿಟ್ಟುಕೊಟ್ಟು ಮೊದಲಿನ ವೇಷದ ರೂಪದಲ್ಲಿ ಪ್ರಕಟನಾದನು ಮತ್ತು ಮೊದಲಿನ ಎಲ್ಲ ಸಮಾಚಾರ ಹೇಳಿ ಹಾಗೂ ರಾಜನ ಪ್ರಶಂಸೆ ಮಾಡಿ ಸ್ವರ್ಗದ ಕಡೆಗೆ ನಡೆದನು. ಉದ್ಯಾಯನ ಮಹಾರಾಜ ವರ್ಧಮಾನ ಸ್ವಾಮಿಯ ಪಾದಮೂಲದಲ್ಲಿ ತಪಗ್ರಹಣ ಮಾಡಿ ಮೋಕ್ಷಕ್ಕೆ ಹೋದನು ಮತ್ತು ರಾಣಿ ಪ್ರಭಾವತಿ ತಪದ ಪ್ರಭಾವದಿಂದ ಬ್ರಹ್ಮಸ್ವರ್ಗದಲ್ಲಿ ದೇವ ಆದಳು. ಎಲ್ಲರಿಗೂ ಜಯ ಜಿನೇಂದ್ರ.